ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ? It's me Priyathanu ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ಬ್ಲಾಗ್ ಏನಂದರೆ, ನನ್ನ ಹತ್ರ ವರ್ಕ್ ಬ್ಲೌಸಸ್ಸು ಎಷ್ಟಿದ್ದಾವೆ ಅಂತ ತೋರಿಸ್ತೀನಿ. ಮತ್ತು ಒಂದು ಬ್ಲೌಸು ನಾನು ಎಷ್ಟು ಸೀರೆಗಳಿಗೆ ಮಿಸ್ ಮ್ಯಾಚ್ ಮಾಡ್ಕೊಂಡು ಹಾಕ್ಕೊತೀನಿ ಅನ್ನೋದನ್ನು ನಿಮಗೆ ಬ್ಲಾಗಲ್ಲಿ ತೋರಿಸ್ತೀನಿ, ಓಕೆನಾ? ಅಂದರೆ ನನ್ನ ಹತ್ರ ಇರೋದೇ ಕಡಿಮೆ ವರ್ಕ್ ಬ್ಲೌಸಸ್ಸು. ಅಂದರೆ ನಮ್ಮ ಸ್ಟಾರ್ಟಿಂಗಲ್ಲೆಲ್ಲನೂ 10 ಇಯರ್ಸ್ ಬ್ಯಾಕು ಈ ಥರ ಏನೂ ಇರಲಿಲ್ಲಲ್ಲ, ನಾರ್ಮಲ್ ಬ್ಲೌಸಸ್ ಅಷ್ಟೇ ಅಲ್ವಾ? ಆವಾಗಿನ್ನೂ ಅಷ್ಟೊಂದು ಡೆವಲಪ್ ಆಗಿರಲಿಲ್ಲ. ಸೊ ಇವಾಗ ಅಂದರೆ ಒಂದು 4-5 ಇಯರ್ಸಿಂದ ಅಲ್ವಾ ವರ್ಕ್ ಬ್ಲೌಸಸ್ಸು ಅದು ಇದೆಲ್ಲ ಬಂದಿರೋದು. ಸೊ ಹಾಗಾಗಿ ನಾನು ಅಷ್ಟೇ ಒಂದು 4 ಇಯರ್ಸಿಂದನೂ ನಾನು ವರ್ಕ್ ಬ್ಲೌಸ್ ಮಾಡಿಸ್ಕೊತಾ ಇರೋದು. ಅದಕ್ಕೂ ಮುಂಚೆ ನನ್ನ ಹತ್ರ ಇರಲಿಲ್ಲ, ನಾರ್ಮಲಾಗಿ ಹೊಲ್ಸ್ಕೊತಾ ಇದ್ದೆ. ಡಿಸೈನ್ ಇಡಿಸ್ಬಿಟ್ಟು ತೋರಿಸ್ತೀನಿ ಯಾವ ರೀತಿ ಹೊಲ್ಸ್ಕೊತಾ ಇದ್ದೆ ಅಂತ ನೋಡಿರಿ. ಆವಾಗ ಈ ಥರನೇ ಅಲ್ವಾ ಹೊಲಿತಾ ಇದ್ದಿದ್ದು, ಈ ಥರ ಹೊಲಿತಾ ಇದ್ದಿದ್ದು. ಅಂದರೆ ಡಿಸೈನ್ಗಳೆಲ್ಲ ಇಡಿಸ್ಕೊಂಡು ನಾವು ಈ ಥರ ಹೊಲ್ಸ್ಕೊತಾ ಇದ್ದಿದ್ದು ಅಲ್ವಾ. ಇದೊಂದು ಬ್ಲೌಸು ತೋರಿಸ್ದೆ. ನೆಕ್ಸ್ಟು ಇದೊಂದು, ಇದು ರೇಷ್ಮೆ ಸ್ಯಾರಿದು ಬ್ಲೌಸು. ಅಂದರೆ ಅವಾಗೆಲ್ಲ ಹಿಂಗೆ ಅಲ್ವಾ ಹೊಲಿತಾ ಇದ್ದಿದ್ದು, ನಾವೆಲ್ಲ ಹೊಲ್ಸ್ಕೊತಾ ಇದ್ದಿದ್ದು, ವರ್ಕೇನು ಹಾಕ್ಸಿರಲಿಲ್ಲ. ಇದು ರಾ ಸಿಲ್ಕ್ ಕ್ಲಾತ್ ಇದು. ಬಟ್ ಇದು ಕ್ಲಾತ್ ಅಂತೂ ನಂಬರ್ 1 ಕ್ವಾಲಿಟಿ ಇದೆ. ಯಾಕೆಂದರೆ ನಾನು ಫೈನ್ ಕ್ವಾಲಿಟಿ ತಗೊಳ್ಳೋದು, ಯಾಕಂದರೆ ನಾವು ರೇಷ್ಮೆ ಸ್ಯಾರಿ ಎಲ್ಲ ಹಾಕ್ಕೋಬೇಕಲ್ವ. ಒಂದಿನ ಒಂದು ಸಲ ಏನಾಯಿತು ಗೊತ್ತಾ, ರೇಷ್ಮೆ ಅದು ಸಾರಿ ಈ ಥರ ರಾ ಸಿಲ್ಕ್ ಬ್ಲೌಸ್ ಹೊಲ್ಸ್ಕೊಂಡೆ ನಾನು. ಆವಾಗ ಏನಾಯಿತು ಅಂದರೆ ಒಂದು 4-5 ಟೈಮ್ಸು ಅದನ್ನು ಬ್ಲೌಸು ವೇರ್ ಮಾಡಿದೆ. ಆವಾಗ ಏನಾಯಿತು ಅಂದರೆ ನಾವೆಲ್ಲ ಹೋಗಬೇಕಿತ್ತು, ನಾನು ಅದನ್ನು ವೇರ್ ಮಾಡಿದೆ ಬ್ಲೌಸು. ಈ ಒಂದು ಕಡೆ ಅದು ಸ್ಟಿಚಸ್ ಎಲ್ಲ ಬಿಚ್ಚೋಯ್ತು, ಇಲ್ಲಿ ಈ ಕಡೆ ಎಲ್ಲ ಏನೋ ಬಿಚ್ಚೋಯ್ತು. ಆವಾಗಿಂದ ನಾನು ಏನು ಮಾಡ್ತೀನಿ ಗೊತ್ತಾ, ಫಸ್ಟ್ ಫೈನ್ ಕ್ವಾಲಿಟಿ ತಗೊತೀನಿ, ಚೆನ್ನಾಗಿರುತ್ತಲ್ಲ,
ಹಾಯ್ ಫ್ರೆಂಡ್ಸ್,
ನೋಡಿದ್ರೇ ಗೊತ್ತಾಗುತ್ತೆ ಅಲ್ವಾ
ఒక్క నిమిషం ఉండమా.
ಕ್ವಾಲಿಟಿ ಚೆನ್ನಾಗಿರೋದು ತಗೊಂಡ್ರೆ ನಮಗೂ ಚೆನ್ನಾಗಿ ಬಾಳಿಕೆ ಬರುತ್ತೆ. ಅಂದರೆ ನಾನಿನ್ನೂ
నా పక్క చెప్పు.
ಜಾಸ್ತಿ ಯೂಸ್ ಮಾಡಿದ್ದೆ ನಾನು, ಹಾಗಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಅಂದರೆ ನಮ್ಗೆ ಆ 10 ಇಯರ್ಸ್ ಬ್ಯಾಕಿನ ಬ್ಲೌಸಸ್ ಏನೂ ಆಗೋದಿಲ್ವಲ್ಲ, ಸೊ ಹಾಗಾಗಿ ಮತ್ತೆ ಈ ಬ್ಲೌಸಸ್ ಹೊಲ್ಸ್ಕೊಂಡಿದ್ದು ನಾನು. ಇದು ರೇಷ್ಮೆ ಸ್ಯಾರಿ ಬ್ಲೌಸೇನೆ, ಈ ಸ್ಯಾರಿ ಬ್ಲೌಸು ಇದು.
ಈ ಸ್ಯಾರಿ ಬ್ಲೌಸು ಈ ಥರ ಹೊಲಿಸ್ಕೊಂಡೆ. ಯಾವಾಗಾದರೂ ಇನ್ನೊಂದು ಬ್ಲೌಸ್ ತಗೊಂಬಿಟ್ಟು ಈ ಕಲರು ಅದೇ ವರ್ಕ್ ಮಾಡಿಸ್ಕೊಳ್ಳೋಣ ಅಂದ್ಬಿಟ್ಟು ಸದ್ಯಕ್ಕೆ ಇದನ್ನೇ ನಾನು ಯೂಸ್ ಮಾಡ್ತೀನಿ, ಓಕೆನಾ? ಯಾವಾಗಾದರೂ ನೋಡೋಣ, ಅದಕ್ಕೆ ವರ್ಕ್ ಮಾಡಿಸ್ತೀನಿ. ಸದ್ಯಕ್ಕೆ ಇದೇನೋ ಚೆನ್ನಾಗಿದೆ ಅಲ್ವಾ, ಡಿಸೈನ್ ಎಲ್ಲ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಅವರು. ಇನ್ನೊಂದು ಇದಕ್ಕೆ ಅದೇ ಮಣಿ ಟೈಪ್ ಬರುತ್ತಲ್ಲ, ಅವು ಹಾಕ್ರಿ ಅಂದರೆ ಬೇಡಮ್ಮ, ಅದು ಕಿತ್ತೋಗ್ಬಿಡ್ತವೆ, ಅಲ್ಲೊಂದು ಅಲ್ಲೊಂದು ಬೀಳ್ತವೆ, ಬೇಡ, ನೋಡೋಕ್ಕೆ ಚೆನ್ನಾಗಿರಲ್ಲ, ನಾನು ಡಿಸೈನಾಗಿ ಈ ಥರ ಮಾಡಿಕೊಡ್ತೀನಿ ಅಂದರು. ಅವ್ರು ಈ ಥರ ಎಲ್ಲ ನೀಟಾಗಿ ಡಿಸೈನ್ ಮಾಡಿಬಿಟ್ಟು ಇದೊಂದು ಟೈಪ್ ಹೊಲ್ದು ಕೊಟ್ಟಿದ್ದರು ನನಗೆ. ಆವಾಗ ಆ ಥರ ಇತ್ತು ಈ ಬ್ಲೌಸಸ್ ಎಲ್ಲನೂ. ಅಂದರೆ ಇವಾಗ ಜಾಸ್ತಿ ಅಂದರೆ ವರ್ಕ್ ಬ್ಲೌಸಸ್ಸೇ ಅಲ್ವಾ ಮಾಡಿಸ್ಕೊಳ್ಳೋದು. ನೋಡಿ, ಅದೇ ಟೈಪಲ್ಲೇ ಇನ್ನೊಂದು ಬ್ಲೌಸು, ಇದು ರೇಷ್ಮೆ ಸ್ಯಾರಿದೇನೆ ಇನ್ನೊಂದು ಬ್ಲೌಸ್ ಇದು ನೋಡಿರಿ. ಇದು ಅಷ್ಟೇ ರಾ ಸಿಲ್ಕ್ ಕ್ಲಾತೆ. ಅದು ನನ್ನ ಮ್ಯಾರೇಜ್ ಆಗಿರಲಿಲ್ಲ ಆವಾಗ ರೇಷ್ಮೆ ಸೀರೆ ಇತ್ತು ನನ್ನ ಹತ್ರ. ಅದನ್ನು ಬ್ಲೌಸು ನನಗೆ ಆಗ್ತಿರಲಿಲ್ಲ. ಅದಕ್ಕೆ 14-15 ಇಯರ್ಸ್ ಬ್ಯಾಕ್ ಅದು ಬ್ಲೌಸು ನನಗೆ ಆಗ್ತಿರ್ಲಿಲ್ಲ. ನೋಡಿರಿ, ಆ ಬ್ಲೌಸ್ದು ಬಾರ್ಡರ್ ತೆಗ್ದಾಕ್ಬಿಟ್ಟು ಇದಕ್ಕೆ ಹಾಕ್ಸ್ಕೊಂಡಿದ್ದೀನಿ ನಾನು. ಅಂದರೆ ಇವಾಗ ನೋಡಿದ್ರೆ ಇದು ರೇಷ್ಮೆ ಸ್ಯಾರಿಯಲ್ಲೇ ಬಂದಿರೋ ಬ್ಲೌಸ್ ಅನಿಸುತ್ತೆ ಅಲ್ವಾ? ಸೊ ಹಾಗಾಗಿ ತನ್ಮಯ್ ಸೌಂಡ್ ತಗ್ಗಿಚ್ಕೋ. ಚೆನ್ನಾಗಿದೆ ಅಲ್ವಾ ಬ್ಲೌಸ್ ಇದು ನೋಡ್ರಿ, ಡಿಸೈನ್ ಎಲ್ಲ ಚೆನ್ನಾಗಿ, ನೆಕ್ ಚೆನ್ನಾಗಿಟ್ಟಿದ್ದಾರೆ. ಇದು ನೋಡಿದ್ರೆ ರೇಷ್ಮೆ ಸ್ಯಾರಿ ಬ್ಲೌಸೇ ಅನ್ಕೊತಾರೆ, ಅಷ್ಟು ನೀಟಾಗಿದೆ, ಚೆನ್ನಾಗಿ ಹೊಲ್ದು ಕೊಟ್ಟಿದ್ದಾರೆ. ಆಯಿತಾ, ಇವಾಗ ವರ್ಕ್ ಬ್ಲೌಸಸ್ ತೋರಿಸ್ತೀನಿ ನಿಮಗೆ. ಫಸ್ಟು ನಾನು ಮಾಡಿಸಿದ್ದಂದರೆ ಇದು ವರ್ಕ್ ಬ್ಲೌಸು. ಫಸ್ಟು 4 ಇಯರ್ಸ್ ನಮ್ಮ ಸಿಸ್ಟರ್ ಪಾಪುಗೆ ನಾಮಕರಣ ಆಗಿತ್ತು. ಆವಾಗ ಈ ಬ್ಲೌಸು ನಾನು ವರ್ಕ್ ಮಾಡಿಸ್ಕೊಂಡಿದ್ದು, ಈ ಸ್ಯಾರಿದು, ಈ ಸ್ಯಾರಿ ಬ್ಲೌಸ್ ಇದು. ನನ್ನ ಬರ್ತಡೇಗೆ ನಮ್ಮ ಹಸ್ಬೆಂಡು 2000 ರುಪೀಸ್ ಕೊಟ್ಟರು, ನಿಂಗೆ ಏನು ಬೇಕೋ ತಗೋ ಅಂದರು. ನಾನು ಈ ಸ್ಯಾರಿ ತಗೊಂಡೆ, ಹೆಂಗಿದ್ರು ಫಂಕ್ಷನ್ಗೆ ಬೇಕಿತ್ತಲ್ವ, ಸ್ಯಾರಿ ತಗೊಂಡು ಇದಕ್ಕೆ ಈ ಥರ ವರ್ಕ್ ಮಾಡಿಸ್ಕೊಂಡಿದ್ದು. ಸ್ಲೀವ್ಸು ಇಲ್ಲಿವರೆಗೂ ಬರುತ್ತೆ ಇದು. ಈ ಬ್ಲೌಸು ಎಷ್ಟು ಸ್ಯಾರಿಗೆ ಮ್ಯಾಚ್ ಆಗುತ್ತಲ್ಲ, ಈ ಸ್ಯಾರಿ ಬ್ಲೌಸ್ ತೋರಿಸ್ತೀನಿ ರೀ ನಿಮಗೆ. ಈ ಬ್ಲೌಸು ನೋಡಿರಿ, ಈ ಸ್ಯಾರಿಗೆ ಮ್ಯಾಚ್ ಆಗುತ್ತೆ, ಈ ಬಾರ್ಡರ್ ಇದೆಯಲ್ಲ ಈ ಸ್ಯಾರಿಗೆ ಮ್ಯಾಚ್ ಆಗುತ್ತೆ. ನೆಕ್ಸ್ಟು ನೋಡಿರಿ, ಈ ಸ್ಯಾರಿಗೆ ಮ್ಯಾಚ್ ಆಗುತ್ತೆ ನೋಡಿರಿ. ಹಾಂ, ನೆಕ್ಸ್ಟು ಇನ್ಯಾವ ಸ್ಯಾರಿ ಇನ್ನೂ ಇತ್ತು, ಆ ಸ್ಯಾರಿಗೆಲ್ಲ ಮ್ಯಾಚ್ ಆಗುತ್ತೆ ಅದು. ಒಂದು ಬ್ಲೌಸು ನಾನು 3-4 ಸ್ಯಾರಿಗೆ ಮಿಸ್ ಮ್ಯಾಚ್ ಮಾಡ್ಕೊಂಡು ಹಾಕ್ಕೋತೀನಿ. ಯಾಕಂದರೆ ಇದು ಅಂದ್ಕೊಳ್ಳಿ, ಬ್ಲೌಸ್ ಒಂದಷ್ಟು ದಿನ ಯೂಸ್ ಮಾಡಿಬಿಟ್ಟು ಏನನ್ನ ಇದು ಹಾಳಾಯ್ತು ಅಂದ್ಕೊಳ್ಳಿ, ನೆಕ್ಸ್ಟು ತೋರಿಸ್ದೆ ನಿಮಗೆ ಬ್ಲೌಸ್ ಪೀಸು ರಾ ಸಿಲ್ಕ್ ಅಂತ, ಅದರಲ್ಲೊಂದು ಪೀಸ್ ತಗೊಂಬಿಟ್ಟು ಈ ಥರ ವರ್ಕ್ ಮಾಡಿಸ್ಕೋಬಹುದು ನಾವು. ಸ್ಯಾರೀಸ್ ಅವಾಗ ಹೊಸ್ದಾಗಿರುತ್ತೆ, ಬ್ಲೌಸು ಮತ್ತು ಸ್ಟಿಚ್ ಮಾಡಿಕೊಂಡ್ರೆ ವರ್ಕ್ ಮಾಡಿಸ್ಬಿಟ್ಟು ನಾವು ಅವಾಗ ಏನಾಗುತ್ತೆ ಅಂದರೆ ಸ್ಯಾರೀಸು ಬ್ಲೌಸು ಎಲ್ಲನೂ ಹೊಸ್ದಾಗೆ ಕಾಣಿಸುತ್ತೆ. ನಾನು ಹಾಗೆ ಮಾಡ್ತೀನಿ, ಒಂದು ಚೆನ್ನಾಗಿ ಸ್ವಲ್ಪ ದಿನ ಯೂಸ್ ಮಾಡಿಕೊಂಡು ಆಮೇಲೆ ಬೇರೆ ಬ್ಲೌಸ್ ಹೊಲ್ಸೋಣ ಅಂತ ನಾನು ಆ ಥರ ನಾನು ಪ್ಲ್ಯಾನ್ ಮಾಡಿದ್ದೀನಿ. ನೆಕ್ಸ್ಟು ನಮ್ಮ ಗೃಹ ಪ್ರವೇಶ ಆಯ್ತಲ್ವ, 2 ಇಯರ್ಸ್ ಬ್ಯಾಕ್ ಈ ಬ್ಲೌಸ್ ಹೊಲ್ಸ್ಕೊಂಡಿದ್ದು ನಾನು. ಇದು ಸೆಕೆಂಡ್ ಬ್ಲೌಸು, ವರ್ಕ್ ಬ್ಲೌಸ್ ಇದು. ಇದು ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾರೆ, ನೀಟಾಗಿ ಮಾಡಿದ್ದಾರೆ, ಇಷ್ಟ ಆಯಿತು ನನಗೆ. ಎಷ್ಟು ಸ್ಯಾರಿಗೆ ಮ್ಯಾಚ್ ಆಗುತ್ತೆ ಗೊತ್ತಾ ಈ ಬ್ಲೌಸು. ಆ್ಯಕ್ಚುಲಿ ಬಂದುಬಿಟ್ಟು ಈ ಸ್ಯಾರಿ ಬ್ಲೌಸು ಇದು ನೋಡಿರಿ, ಈ ಸ್ಯಾರಿಗೆ ಬಂದಿದ್ದಿತ್ತು, ಇದು ಗೃಹ ಪ್ರವೇಶಕ್ಕೆ ತಗೊಂಡಿದ್ದಿತ್ತು. ಈ ಸ್ಯಾರಿ ಬ್ಲೌಸ್ ಇದು, ಓಕೆನಾ. ಎಷ್ಟು ಸೀರೆಗೆ ಹಾಕೋತೀನಿ ಗೊತ್ತಾ? ಒಂದು ಸೀರೆ ಆಯಿತಾ. ಇದಕ್ಕೂ ಹಾಕ್ಕೊತೀನಿ. ಇದು ವರಲಕ್ಷ್ಮಿ ಹಬ್ಬಕ್ಕೆ ತಗೊಂಡಿತ್ತು, ಇದಕ್ಕೂ ಹಾಕ್ಕೊತೀನಿ. ಇದ್ರ ಬ್ಲೌಸ್ ನಾನು ಹೊಲ್ಸ್ಕೊಂಡಿಲ್ಲ, ಹೇಳ್ದಲ್ಲ. ಇದು ಅಷ್ಟೇ, ಈ ಬ್ಲೌಸ್ಗೆಲ್ಲ ಈ ಸೀರೆಗೆಲ್ಲ ಬ್ಲೌಸ್ ಹಾಕ್ಕೊಂಬಿಟ್ಟು ಸ್ವಲ್ಪ ದಿನ ಇದು ಹಾಳಾಗುತ್ತೆ ಅಲ್ಲ, ಆಮೇಲೆ ಈ ಬ್ಲೌಸ್ ಪಕ್ಕಕ್ಕೆ ಇಟ್ಬಿಟ್ಟು ಬೇರೆ ಪೀಸ್ ತಗೊಂಡು ವರ್ಕ್ ಮಾಡಿಸ್ಕೊತೀನಿ. ಆವಾಗ ಸೀರೆನೂ ಹೊಸ್ದಾಗಿರುತ್ತೆ, ಬ್ಲೌಸು ಹೊಸ್ದಾಗಿರುತ್ತೆ. ಇದು ಎರಡನೇ ಸ್ಯಾರಿ ಆಯಿತಾ. ಮೂರನೇ ಸ್ಯಾರಿ ಮ್ಯಾಚ್. ನೆಕ್ಸ್ಟು ನಾಲ್ಕನೇ ಸ್ಯಾರಿಗೆ ಮ್ಯಾಚ್. ಇದೇ ಬ್ಲೌಸೇ. ಒಂದು ಬ್ಲೌಸ್ ಎಷ್ಟು ಸ್ಯಾರಿಗೆ ಮ್ಯಾಚ್ ಆಗುತ್ತೆ ನೋಡಿ. ಇದ್ರ ಬ್ಲೌಸ್ ಇದೆ, ನಾನು ಇನ್ನೂ ಹೊಲ್ಸ್ಕೊಂಡಿಲ್ಲ. ಅಂದರೆ ಇದಕ್ಕೆ ವರ್ಕ್ ಮಾಡಿಸೋಷ್ಟಿಲ್ಲ, ಒಂಥರ ತಣುಕು ಮಿಣುಕು ಅನ್ನೋ ಈ ಥರ ಇದೆ. ಅದೊಂಥರ ಚೆನ್ನಾಗಿರುತ್ತೆ ಅದು ಹೊಲ್ಸ್ಕೊಂಡ್ರೆ. ನಾನು ಹೊಲ್ಸ್ಕೊಂಡಿಲ್ಲ, ನೋಡೋಣ. ಈ ಬ್ಲೌಸ್ ಇದೆಯಲ್ಲ, ಹೆಂಗಿದ್ರು ಇದೇನನ್ನ ಹಾಳಾಗೋದ್ರೆ ಮತ್ತೆ ಹೊಲ್ಸೋಣ ಅಂದ್ಬಿಟ್ಟು. ನಾಲ್ಕಾಯ್ತಾ, ನಾಲ್ಕು ಬ್ಲೌಸ್, ನಾಲ್ಕು ಸ್ಯಾರಿ. ಇದೊಂದು ಐದನೇ ಸ್ಯಾರಿ ಇದು. ಇದು ನನ್ನ ಮ್ಯಾರೇಜ್ ಸ್ಯಾರಿ, 14 ಇಯರ್ಸ್ ಬ್ಯಾಕು ಈ ಸ್ಯಾರಿ ನೋಡ್ರಿ, ಇನ್ನೂ ಹೊಸ್ದಾಗೆ ಇದೆ. ಎಷ್ಟು ಸಲ ಉಡ್ಕೊಂಡಿದ್ದೀನಿ ಗೊತ್ತಾ. ಈ ಬ್ಲೌಸು ನನಗೆ ಆಗ್ತಿರ್ಲಿಲ್ಲ.
ಏನಾಯ್ತಂದರೆ, ಇದು ನಮ್ಮ ಹಸ್ಬೆಂಡ್ ಅವರು ಸೀರೆ ಕೊಡಿಸ್ತಾರಲ್ಲ ಬ್ಲೌಸ್ಗೆ, ನಮ್ಮ ಮ್ಯಾರೇಜ್ಗೆ 10 ಡೇಸ್ ಅಷ್ಟೇ ಟೈಮ್ ಇದ್ದಿದ್ದು. 10 ಡೇಸ್ಗೆಲ್ಲನೂ ಮ್ಯಾರೇಜ್ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿತ್ತು. ಆವಾಗ ಟೈಮ್ ಇರಲಿಲ್ಲ ಅಲ್ಲ ಜಾಸ್ತಿ, ಒಂದೇ ಒಂದು ಬ್ಲೌಸ್ ಎತ್ಕೊಂಡು ಹೋಗಿದ್ವಿ ಸ್ಯಾರೀಸ್ ಎಲ್ಲ ತಗೊಳ್ಳೋಕ್ಕೆ. ಆವಾಗ ಏನಾಯ್ತಂದರೆ, ನನ್ನ ಒಂದು ಬ್ಲೌಸು ನಮ್ಮ ಹಸ್ಬೆಂಡ್ ಅವ್ರಿಗೆ ಕೊಟ್ವಿ. ಅವರು ಬ್ಲೌಸಸ್ ಹೊಲಿಸ್ಬೇಕಲ್ಲ, ಇನ್ನು ಬ್ಲೌಸ್ ಇರಲಿಲ್ಲ ನಮ್ಮ ಹತ್ರ. ನಾವು ಯಾವಾಗೂ ಹೋಗೋ ಅಂಗಡಿಗೆ ಹೋದ್ವಿ, ಅವ್ರದ್ದು ಅವಾಗವಾಗ ಇನ್ನೂ ಚೆನ್ನಾಗಿ ಡೆವಲಪ್ ಆಗ್ತಿತ್ತು ಅವ್ರ ಅಂಗಡಿ. ಆವಾಗ ಅವರು ಮೆಜರ್ಮೆಂಟ್ ತಗೊಳ್ಳಿ, ಬ್ಲೌಸ್ ಹಿಂಗಾಗಿದೆ ಅಂದರೆ, ಬೇಡ ಬಿಡಿ, ನಾನು ಕರೆಕ್ಟಾಗಿ ಮೆಜರ್ ಕರೆಕ್ಟಾಗಿರೋ ಥರ ಹೊಲಿತೀನಿ, ನಂಗೆ ಮೆಜರ್ ಬೇಡ ಅಂದ್ಬಿಟ್ಟು ಹಂಗೆ ಕರೆಕ್ಟಾಗಿ ಫಿಟ್ ಆಗೋ ಥರ ಬ್ಲೌಸ್ ಹೊಲ್ದು ಕೊಟ್ಟಿದ್ದರು ನನಗವರು. ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿಕೊಟ್ಟಿದ್ರು ಅವರು. ಇವಾಗ ಬಿಡಿ, ಇವಾಗ ಅವ್ರ ಅಂಗಡಿಗೆ ಹೋಗೋ ಹಂಗೆ ಇಲ್ಲ, ಯಾಕಂದರೆ ತುಂಬ ಕಾಸ್ಟ್ಲಿ, ತುಂಬ ಚೆನ್ನಾಗಿ ಹೊಲಿತಾರೆ, ಅಷ್ಟೇ ಫೇಮಸ್ ಆಗಿದೆ ಅವ್ರ ಅಂಗಡಿ. ಆವಾಗ ಅಷ್ಟೊಂದು ಇರಲಿಲ್ಲ, 14 ಇಯರ್ಸ್ ಬ್ಯಾಕ್ ಅಷ್ಟೊಂದು ಇರಲಿಲ್ಲ. ಇವಾಗ ತುಂಬ ಚೆನ್ನಾಗಿ ಫೇಮಸ್ ಆಗಿದ್ದಾರೆ ಅವರು ಅಂಗಡಿ ಅಂತೂ. ಆ ಥರ ಈ ಬ್ಲೌಸ್ ಕತೆ, ಈ ಸ್ಯಾರಿ ಕತೆ ಅಷ್ಟಾಯಿತು. ಈ ಫಿಫ್ತ್ ಸ್ಯಾರಿಗಾಗುತ್ತೆ ಈ ಒಂದು ಬ್ಲೌಸು ಅಲ್ವಾ, ಚೆನ್ನಾಗಿರುತ್ತೆ. ಹಾಂ, ಇಲ್ಲ, ಹಾಂ ಸರಿ. ಇನ್ನೊಂದು ಈ ಬ್ಲೌಸ್ ತೋರಿಸ್ನಲ್ಲ ಫಸ್ಟ್ ಬ್ಲೌಸ್ ನಿಮಗೆ, ಈ ಸ್ಯಾರಿಗೂ ಮ್ಯಾಚ್ ಆಗುತ್ತೆ ಇದು. ಈ ಬ್ಲೌಸ್ ಇದಕ್ಕೂ ಮ್ಯಾಚ್ ಆಗುತ್ತೆ ನೋಡಿ, ಇದಕ್ಕೂ ಹಾಕ್ಕೋಬಹುದು. <laughs> ಎಷ್ಟು ಸ್ಯಾರೀಸ್ ಮ್ಯಾಚ್ ಆಗುತ್ತೆ ನೋಡಿ ಫ್ರೆಂಡ್ಸ್, ಒಂದು ಬ್ಲೌಸು ಅಷ್ಟೇ. ತುಂಬ ಹೊಲಿಸ್ಬಿಟ್ರೆ ಏನಾಗುತ್ತೆ, ಎಲ್ಲ ಬ್ಲೌಸಸ್ಸು ಹಾಳಾಗೋಗುತ್ತೆ. ಅದಕ್ಕೆ ನಾವು ಈ ಥರ ಅದು ಚೆನ್ನಾಗಿರೋರ್ಗೆ ಹಾಕ್ಕೊಂಡು ಮತ್ತು ಪಕ್ಕಕ್ಕೆ ಹಾಕಿ ಬೇರೆದನ್ನು ನಾವು ಹೊಲ್ಸ್ಕೊಂಡ್ರೆ ಆಯಿತು. ಇದು ಇನ್ನೊಂದು ಬ್ಲೌಸು, ಇದನ್ನು ಬಂದುಬಿಟ್ಟು ನಮ್ಮ ಗೃಹ ಪ್ರವೇಶಕ್ಕೇ ಇದು ಸ್ಟಿಚ್ ಮಾಡ್ಕೊಂಡಿದ್ದಿದ್ದು, ವರ್ಕ್ ಹಾಕ್ಸ್ಬಿಟ್ಟು. ನೈಟಲ್ಲಿ ಉಡ್ಕೊಂಡಿದ್ದೆ ಈ ಸ್ಯಾರಿ. ಇದು ಬ್ಲೂ ಕಲರ್ ಬರುತ್ತೆ. ಇದು ನೈಟಲ್ಲಿ ಉಡ್ಕೊಂಡಿದ್ದೆ ಸ್ಯಾರಿ. ಇದು ಹಗಲಲ್ಲಿ ಅದು ಗ್ರೀನ್ ತೋರಿಸ್ದೆ ಅಲ್ಲ, ಪಿಂಕು ಗ್ರೀನು, ಅದು ಹಗಲಲ್ಲಿ ಉಡ್ಕೊಂಡಿದ್ದೆ ನಾನು. ಇದು ಮಾತ್ರ ನೈಟಲ್ಲಿ ಪೂಜೆ ಆಗುತ್ತಲ್ಲ ಅವಾಗ ನೋಡಿರಿ, ಡಿಸೈನ್ ಎಲ್ಲ ಸಖತ್ತಾಗಿ ಇಡ್ತಾರೆ, ಚೆನ್ನಾಗಿದೆ. ವರ್ಕು ಅಷ್ಟೇ, ಚುಚ್ಚೋದ ಏನೂ ಇರಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ, ನಂಗೆ ಇಷ್ಟ ಆಯಿತು. ಇದು ಅಷ್ಟೇ ಇಲ್ಲವರೆಗೂ ಬರುತ್ತೆ ಸ್ಲೀವ್ಸು. ಆ ಮೂರು ಬ್ಲೌಸು ತೋರಿಸ್ನಲ್ಲ, ಆ ಮೂರು ಎಲ್ಲರಿಗೂ ಬರುತ್ತೆ. ನೆಕ್ಸ್ಟು ಇನ್ನೊಂದು ಬ್ಲೌಸ್ ಇದು. ಇದು ಇದು ನಾವು ಸತ್ಯನಾರಾಯಣ ಸ್ವಾಮಿ ವ್ರತ ಫಸ್ಟ್ ಟೈಮ್ ಮಾಡ್ದೆಲ್ಲ, ಆವಾಗ ಈ ಸ್ಯಾರಿ ತಗೊಂಡು ದೇವ್ರಿಗೆ ಉಡ್ಸಿವೆ. ಉಡ್ಸಿದ್ದಾದಮೇಲೆ ನಾನು ಇದಕ್ಕೆ ವರ್ಕ್ ಮಾಡಿಸ್ಕೊಂಡೆ. ಇದು ಹಾಫ್ ಸ್ಲೀವ್ಸ್ ಇಲ್ಲವರೆಗೂ ಬರುತ್ತೆ, ಇನ್ನೆಲ್ಲನೂ ಇಲ್ಲವರೆಗೂ ಬರ್ತವೆ. ಏನಕ್ಕೆಲ್ಲ ಒಂದೇ ಅಂದ್ಬಿಟ್ಟು ನಾನು ಈ ಥರ ಮಾಡಿಸ್ಕೊಂಡೆ ನೋಡಿರಿ. ತುಂಬ ಚೆನ್ನಾಗಿ ಮಾಡಿಸ್ಕೊಂಬಂದಿದ್ದಾರೆ ವರ್ಕ್ ಅಂತ ನೋಡಿರಿ. ಇದು ನಮ್ಮೂರಲ್ಲೇ ಮಾಡಿಸ್ಕೊಂಬಂದಿದ್ದಕ್ಕ.
ಐಕ ಕೈಗೆ ಕೊಡೋದು ನಾವು ಹೊಲ್ಸೋಕ್ಕೆ. ಅವರು ಪೇಟೆಗೆ ಹೋಗ್ಬಿಟ್ಟು ಇದು ವರ್ಕೆಲ್ಲ ಮಾಡಿಸ್ಕೊಂಡು ಮತ್ತೆ ಹೊಲ್ದು ಕೊಟ್ಟಿರೋದು ಈ ಬ್ಲೌಸು. ತುಂಬ ಚೆನ್ನಾಗಿ ಮಾಡಿಸ್ಕೊಡ್ತಾರೆ ಅವರು, ತುಂಬ ಚೆನ್ನಾಗಿ ಹೊಲಿತಾರೆ ನೋಡ್ರಿ, ಇಷ್ಟ ಆಯಿತು. ಇದು ಬಂದುಬಿಟ್ಟು ಈ ಸ್ಯಾರಿ ಬ್ಲೌಸು. ಇದಕ್ಕೆ ಅಂತೂ ಈ ಸ್ಯಾರಿ ಉಡ್ಕೊಂಡ್ರೆ ಒಂದೇ ಸಲನೇ ಉಡ್ಕೊಂಡ್ಬಿಡ್ಬಹುದು, ಜಾಸ್ತಿ ಟೈಮ್ ಏನು ತಗೊಳ್ಳಲ್ಲ. ನಾವು ಫಸ್ಟೇ ಪ್ರೀ ಪ್ಲೇಟಿಂಗ್ ಅದೆಲ್ಲ ಏನು ಮಾಡೋ ಅಷ್ಟಿಲ್ಲ, ಒಂದೇ ಸಲನೇ ನೀಟಾಗಿ ಕುತ್ಕೊಂಡ್ಬಿಡುತ್ತೆ. ನನಗೆ ತುಂಬ ಇಷ್ಟ ಆ ಸ್ಯಾರಿ ಹಾಕ್ಕೋಬೇಕಂದ್ರೆ. ನೆಕ್ಸ್ಟು ಈ ಸ್ಯಾರಿ ಒಂದೇ ಸಲ ಕುತ್ಕೊಳ್ಳೋದೇ ಇಲ್ಲ. ನಾವೇನನ್ನ ಫಂಕ್ಷನ್ಗೆ ಹೋಗಬೇಕು, ಈ ಸ್ಯಾರಿ ಹಾಕ್ಕೊಂಡು ಹೋಗಬೇಕು ಅಂದರೆ 1 ಅವರ್ 2 ಅವರ್ ಮುಂಚೆನೇ ಇದನ್ನು ಪ್ರೀ ಪ್ಲೇಟಿಂಗ್ ಮಾಡಿಬಿಟ್ಟು ಉಡ್ಕೋಬೇಕು. ಇಲ್ಲ ಅಂದರೆ ಇದು ನೀಟಾಗಿ ಕುತ್ಕೊಳ್ಳೋದೇ ಇಲ್ಲ. ಅಂದರೆ ಒಂದು ಸಲ ನಾವು ಪ್ರೀ ಪ್ಲೇಟಿಂಗ್ ಮಾಡಿಬಿಟ್ಟಿದ್ದೀವಿ ಅಂದರೆ ಹೆಂಗೆ ಉಡ್ಕೊಂಡಿದ್ರೆ ಹಂಗೆ ಇರುತ್ತೆ. ಬಟ್ ಒಂದೇ ಸಲ ಅಂತೂ ಆಗಲ್ಲ ಇದನ್ನು ಉಡ್ಕೊಳ್ಳೋಕ್ಕೆ. ಪ್ರೀ ಪ್ಲೇಟಿಂಗ್ ಮಾಡೇ ನಾವು ಹಾಕ್ಕೋಬೇಕು ಈ ಸ್ಯಾರಿನ. ಸ್ವಲ್ಪ ನೈಸ್ ಒಂಥರ ಇದು ಜಾರೋ ಥರ ಬರುತ್ತೆ, ಅದಕ್ಕೆ ಇದು ಅಷ್ಟು ಚೆನ್ನಾಗಿ ಕುತ್ಕೊಳ್ಳಲ್ಲ ಇದು. ಒಂದು ಸಲ ನೀಟಾಗಿ ಪ್ರೀ ಪ್ಲೇಟಿಂಗ್ ಮಾಡಿ ಉಡ್ಕೊಂಡ್ವಾ ಚೆನ್ನಾಗಿರುತ್ತೆ. ಅಷ್ಟು ಅರ್ಜೆಂಟಾಗಂದರೆ ಈ ಸ್ಯಾರಿ ಆಗಲ್ಲ. ನಾನು ಅದಕ್ಕೆ ಏನು ಮಾಡ್ತೀನಿ ಗೊತ್ತಾ, ಈ ಸ್ಯಾರಿ ಅರ್ಜೆಂಟಕ್ಕಾದರೆ ನಾನು ತಗೊಳ್ಳಲ್ಲ. ಏನಾನ ಟೈಮ್ ಇತ್ತಂದರೆ ಮುಂಚೆನೇ ಇದನ್ನು ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಈ ಬ್ಲೌಸು ಸ್ಯಾರಿ ಎಷ್ಟು ಬೇಗ ಉಡ್ಕೋಬಹುದು ಗೊತ್ತಾ? ಇವಾಗ ಆಗಲೇ ನಿಂಗೆ ತೋರಿಸ್ದಲ್ಲ, ಆ ಸ್ಯಾರಿ ಅಷ್ಟೇ ಈ ಸ್ಯಾರಿ ಅಷ್ಟೇ ತುಂಬ ಚೆನ್ನಾಗಿ ಬೇಗ ಉಡ್ಕೊಂಡ್ಬಿಡ್ಬಹುದು. ನೆಕ್ಸ್ಟ್ ಬ್ಲೌಸು ಇದು. ಈ ವರ್ಷನೇ ನಾವು ಸತ್ಯನಾರಾಯಣ ಸ್ವಾಮಿ ಎರಡನೇ ಸಲ ಮಾಡಿಸಿದ್ವಲ್ಲ, ಅದು ಆ ಬ್ಲೌಸ್ ಇದ್ದಿದ್ದು, ಸಾರಿ ಆ ಸ್ಯಾರಿ ಬ್ಲೌಸ್ ಇದ್ದಿದ್ದು ವರ್ಕ್ ಮಾಡಿಸಿದ್ದು ಇದು. ಈ ಸ್ಯಾರಿ ತೋರಿಸ್ತೀನಿ ನಿಮಗೆ. ಸ್ಯಾರಿ ಇದು, ಈ ಸ್ಯಾರಿ ಬ್ಲೌಸು ಇದು. ಇದು ಅಷ್ಟೇ ಒಂದೇ ಸಲನೇ ಕುತ್ಕೊಂಡ್ಬಿಡುತ್ತೆ ಉಡ್ಕೊಳ್ಳೋಕ್ಕೆ. ಒಂದು 5-10 ಮಿನಿಟ್ಸ್ಗೆಲ್ಲನೂ ನಾವು ಈ ಸ್ಯಾರಿ ಉಡ್ಕೊಂಡ್ಬಿಡ್ಬಹುದು, ಅಷ್ಟು ಚೆನ್ನಾಗಿರುತ್ತೆ. ಉಡ್ಕೊಂಡ್ರೂ ಅಷ್ಟೇ ನಮಗೆ ತುಂಬ ಚೆನ್ನಾಗಿರುತ್ತೆ. ನಂಗೆ ತುಂಬ ಇಷ್ಟ ಆಯಿತು. ಅಷ್ಟು ನೀಟಾಗಿ ಕುತ್ಕೊಳ್ಳುತ್ತೆ ಗೊತ್ತಾ, ಇದು ತುಂಬ ಇಷ್ಟ ಆಯಿತು ನನಗೆ ಈ ಸ್ಯಾರಿ ಮಾತ್ರ. ಇದು ಸತ್ಯನಾರಾಯಣ ಸ್ವಾಮಿಗೆ ಅದೇ ಪೂಜೆ ಟೈಮಲ್ಲಿ ಉಡ್ಸಿದ್ವಿ ನಾವು ದೇವಿಗೆ, ದೇವ್ರಿಗೆ ಉಡಿಸ್ತೀವಲ್ಲ, ಅದಕ್ಕೆ ನಾನು ಈ ಸ್ಯಾರಿ ತಗೊಂಡಿದ್ದು. ಇದೊಂದು ತಗೊಂಡೆ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ.
ನೆಕ್ಸ್ಟು ಈ ಸ್ಯಾರಿನೂ ಅಷ್ಟೇ, ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ತಗೊಂಡಿತ್ತು. ಇದು ನಾನು ಉಡ್ಕೊಂಡು ಪೂಜೆ ಮಾಡುವಾಗ ಈ ಸ್ಯಾರಿ ಹಾಕ್ಕೊಂಡು ನಾನು ಪೂಜೆ ಮಾಡಿದ್ದು. ಅದು ದೇವ್ರಿಗೆ ಗುಡಿಸಿದ್ದು. ಇದು ಆವತ್ತೇ ತಗೊಂಬಂದಿತ್ತು, ಬಟ್ ಇದು ವರಲಕ್ಷ್ಮಿ ಹಬ್ಬಕ್ಕೆ ದೇವ್ರಿಗೆ ಗುಡಿಸಿದ್ದು ಈ ಸ್ಯಾರಿ. ಈ ಸ್ಯಾರಿ ಬ್ಲೌಸು ಇದು. ನೋಡಿರಿ, ಸಿಂಪಲ್ಲಾಗೆ ಇರೋದೆಲ್ಲ, ಯಾವುದು ನಾವೇನು ಓವರಾಗೇನು ವರ್ಕ್ ಮಾಡಿಸಿಲ್ಲ. ಇದೆಲ್ಲನೂ ನೋಡಿರಿ, ತುಂಬ ಸಿಂಪಲ್ಲಾಗಿದೆ ಬ್ಲೌಸು. ತುಂಬ ಚೆನ್ನಾಗಿದೆ, ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಇದು ಇಷ್ಟ ಆಯಿತು ನನಗೆ. ಇಷ್ಟಿದ್ದಾವೆ ಫ್ರೆಂಡ್ಸ್ ನನ್ನ ವರ್ಕ್ ಬ್ಲೌಸಸ್ಸು. ಒಂದು 5 ಏನೋ ಇರಬಹುದು ಅಂದ್ಕೊತೇನೆ. 2 3 4 5 6 ಇದ್ದಾವೆ ಅಷ್ಟೇ ವರ್ಕ್ ಬ್ಲೌಸಸ್ಸು. ಇನ್ನು ಮುಂದೆ ಮುಂದೆ ನಾವು ಹೋಗ್ತಾ ಹೋಗ್ತಾ ಸ್ಯಾರೀಸ್ ತಗೊತೀವಿ ಅಲ್ವಾ, ರೇಷ್ಮೆ ಸ್ಯಾರಿ ಅವೆಲ್ಲ ತಗೊತೀವಿ ಅಲ್ಲ, ಆ ಟೈಮಲ್ಲಿ ನಾವು ಮಾಡಿಸ್ಕೊಂಡ್ರೆ ಆಯಿತು. ಇವಾಗ ಇನ್ನೂ ಸ್ಟಾರ್ಟಿಂಗೇ ಅಲ್ವಾ, ಮಾಡಿಸ್ಕೊಳ್ಳೋದು ಇನ್ನೂ ಟೈಮ್ ಇದೆ ಅಲ್ವಾ, ಮಾಡಿಸ್ಕೊಂಡ್ರೆ ಆಯಿತು ನಾವು ಅಷ್ಟೇ ಅಲ್ವಾ ಫ್ರೆಂಡ್ಸ್. ಒಂದೇ ಸಲ ಮಾಡಿಸ್ಕೋಬೇಕಂತೇನಿಲ್ವಲ್ಲ, ಒಂದೊಂದೇ ಸ್ಯಾರಿ ತಗೊಂಡಾಗ ಆ ಥರ ವರ್ಕ್ ಬ್ಲೌಸ್ ಮಾಡಿಬಿಟ್ರೆ ಆಯಿತು. ಇಷ್ಟೇ ಫ್ರೆಂಡ್ಸ್ ವ್ಲಾಗ್. ನಿಮಗೆ ನನ್ನ ವರ್ಕ್ ಬ್ಲೌಸಸ್ಸು ಕಲೆಕ್ಷನ್ ನಿಮ್ಗೆ ಇಷ್ಟ ಆಯಿತಾ? ಸ್ಯಾರೀಸ್ ಎಲ್ಲ ತೋರಿಸೆಲ್ಲ ಇಷ್ಟ ಆಯಿತಾ? ಪ್ಲೀಸ್ ನಿಮ್ಗೆ ಈ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ನನಗೆ ಇದೇ ಥರ ಸಪೋರ್ಟ್ ಮಾಡಿ. ಇನ್ನೂ ಒಳ್ಳೆ ಒಳ್ಳೆ ವ್ಲಾಗ್ಸ್ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ನಾಳೆ ಇನ್ನೊಂದು ಹೊಸ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ take care, bye bye, good night.